ಗೆಳೆಯರೇ, ಹದ್ದಿನ ಕಣ್ಣು ಅನ್ನೋ ನಾಣ್ಣುಡಿಯನ್ನು ಕೇಳಿದಿರಲ್ಲ. ಆತನ ಕಣ್ಣುಗಳು ತುಂಬ ಚುರುಕಾಗಿದ್ದರೆ ಏನು ಮಾರಾಯ ಅವನದ್ದು ಹದ್ದಿನ ಕಣ್ಣು ಅಂತ ಹೇಳ್ತೀವಿ. ಎಷ್ಟು ಎತ್ತರದಲ್ಲಿ ನಿಂತ್ಕೊಂಡು ಭೂಮಿ ಮೇಲೆ ನಡೀತಿರೋದನ್ನೆಲ್ಲ ನೋಡೋ ಸಾಮರ್ಥ್ಯ ಹದ್ದುಗಳಿಗಿದೆ. ಅವುಗಳ ಕಣ್ಣು ಎಷ್ಟು ತೀಕ್ಷ್ಣ ಅಂತಂದರೆ 2-3 ಕಿಲೋಮೀಟರ್ ಎತ್ತರದಿಂದ ಒಂದು ಹದ್ದು ನೆಲದ ಮೇಲೆ ಓಡಾಡ್ತಿರೋ ಒಂದು ಮೊಲ ಅಥವಾ ಇಲಿ ಅಂತ ಸಣ್ಣ ಪ್ರಾಣಿನೂ ನೋಡ್ಬೋದು ಅಂತ ಹೇಳ್ತಾರೆ. ಅಂದರೆ ಅವುಗಳ ಕಣ್ಣು ಟೆಲಿಸ್ಕೋಪ್ ಥರ ಕೆಲಸ ಮಾಡ್ತಾ ಇರುತ್ತೆ. ಅದಕ್ಕೆ ಹದ್ದಿನ ಕಣ್ಣು ಅಂತೇಳೋ ನಾಣ್ಣುಡಿ ಬೆಳಕಿಗೆ ಬಂದಿರೋದು. ನೋಡಿ, ಹದ್ದಿನ ಕಣ್ಣುಗಳು ಯಾಕೆ ಇಷ್ಟೊಂದು ಸೂಕ್ಷ್ಮ ಆಗಿವೆ, ಅದರಲ್ಲಿ ಏನು ವಿಶೇಷ ಇದೆ ಅನ್ನೋದನ್ನು ನಾವು ಇವತ್ತು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಇಷ್ಟು ಎತ್ತರದಲ್ಲಿ ಕೂತಿರೋ ಹದ್ದು ನೆಲದ ಮೇಲೆ ನಡೀತಾ ಇರುವ ಒಂದು ಸಣ್ಣ ಇಲಿಯನ್ನು ಕಾಣಬೇಕಾದ್ರೆ ಅದು ಹೇಗೆ ಸಾಧ್ಯ? ನಮ್ಮ ಕಣ್ಣಿಂದ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ನಾವು 2-3 ಕಿಲೋಮೀಟ್ರ್ ಎತ್ತರದಲ್ಲಿದ್ದರೆ ನೆಲದ ಮೇಲೆ ಇಲಿ ಬಿಡಿ, ಒಂದು ದೊಡ್ಡ ಮನುಷ್ಯ ಓಡಾಡ್ತಾ ಇದ್ದರೂ ಅದನ್ನು ಕಾಣೋ ಸಾಮರ್ಥ್ಯ ನಮಗಿರೋದಿಲ್ಲ, ಅದು ಬೇರೆ ಪ್ರಶ್ನೆ. ನೋಡಿ, ಹದ್ದಿನ ಎಲ್ಲ ಪ್ರಾಣಿಗಳ ಕಣ್ಣುಗಳಲ್ಲೂ ಹೀಗೇ ಕಣ್ಣಿನ ಮೇಲೆ ಬೀಳುವ ಬೆಳಕು ಏನಿದೆ ಅದು ನಮ್ಮ ಶಂಕುಕೋಶಗಳ ಮೇಲೆ ಬಿದ್ದು ಅಲ್ಲಿಂದ ಮೆದುಳಿಗೆ ಹೋಗಿ ಮೆದುಳು ಆ ಇಮೇಜನ್ನು ಗ್ರಹಿಸಿ ನಮಗೆ ಒಂದು ರೂಪವನ್ನು ಕೊಡ್ತವೆ. ಇದೇ ರೀತಿ ನಾವು ನೋಡೋದು, ಹದ್ದುಗಳು ಹೀಗೆ ನೋಡೋದು. ಆದರೆ ವ್ಯತ್ಯಾಸ ಏನು ಅಂತ ಹೇಳಿದರೆ, ಹದ್ದಿನ ಕಣ್ಣುಗಳಲ್ಲಿ ಶಂಕುಕೋಶಗಳು ಅಂತ ಏನಿರ್ತಾವಲ್ಲ, ಬೆಳಕನ್ನು ಗ್ರಹಿಸುವಂಥ ಸಾಮರ್ಥ್ಯ ಇರುವ ಕೋಶಗಳು, ಅವುಗಳ ಸಂಖ್ಯೆ ತುಂಬ ಜಾಸ್ತಿ ಇರುತ್ತೆ. ನಮ್ಮ ಕಣ್ಣಿಗಿಂತ ಸುಮಾರು 5 ಪಟ್ಟು ಜಾಸ್ತಿ ಇರುತ್ತೆ ಅಂತೇಳಿ ಹೇಳ್ತಾರೆ. ನಮ್ಮ ಕಣ್ಣಲ್ಲಿ ಪ್ರತಿ ಚದರ ಮಿಲಿಮೀಟರ್ಗೆ ಸುಮಾರು 2 ಲಕ್ಷ ಶಂಕುಕೋಶಗಳಿದ್ದರೆ ಹದ್ದಿನ ಕಣ್ಣಿನಲ್ಲಿ ಸುಮಾರು ಪ್ರತಿ ಚದರ ಮಿಲಿಮೀಟರ್ಗೆ 10 ಲಕ್ಷ ಶಂಕುಕೋಶಗಳಿರ್ತವೆ ಅಂತ ಹೇಳ್ತಾರೆ. ಇದರಿಂದ ಅವಕ್ಕೆ ಈ ಬೆಳಕನ್ನು ಗ್ರಹಿಸುವ ಶಕ್ತಿ ಇದೆಯಲ್ಲ, ನಮಗಿಂತ ತುಂಬ ಜಾಸ್ತಿ. ಬೆಳಕು ಅಂದರೆ ಮುಖ್ಯವಾಗಿ ಬಣ್ಣದ ಬೆಳಕು. ನಾವು ಏನು primary colours red, blue, green ಅಂತ ಕರಿತೀವಿ, ಅಥವಾ ಯಾವುದೇ ಬಣ್ಣದ ಬೆಳಕಾಗಲಿ ಅವು ನಮಗಿಂತ ಚೆನ್ನಾಗಿ ಗ್ರಹಿಸಬಲ್ಲವು. ಈ ಥರ ಹದ್ದು ಮೇಲೆ ಕಾರ್ತಾ ಇರಬೇಕಾದ್ರೆ ನಮ್ಮ ಕಣ್ಣಿಗೆ ನೋಡಿ ಮರ ಗಿಡ ಎಲ್ಲ ಹಸಿರಿನ ಮುದ್ದೆಗಳ ಥರ ಕಾಣ್ತಾ ಇರುತ್ತೆ. ಆದರೆ ಹದ್ದಿನ ಕಣ್ಣಿಗೆ ಹಾಗಲ್ಲ, ಇವು ಸ್ಪಷ್ಟವಾಗಿ ಪ್ರತಿಯೊಂದು ಎಲೆನೂ ಕೂಡ ಕಾಣುತ್ತೆ, ಅಷ್ಟು ಸ್ಪಷ್ಟವಾಗಿರುತ್ತೆ ಅದರ ದೃಷ್ಟಿ. ಹಾಗಾಗಿ ಹದ್ದು ಜಾಸ್ತಿ ಶ್ರಮ ವಹಿಸೋಕೆ ಹೋಗೋದಿಲ್ಲ. ಎತ್ತರವಾದ ಒಂದು ಮರದ ಮೇಲೆ ಕೂತಿರುತ್ತೆ. ಕೂತ್ಕೊಂಡು ಸುಮಾರು 2-3 ಕಿಲೋಮೀಟ್ರ್ ಸುತ್ತಳತೆಯಲ್ಲಿ ಏನೇನು ನಡೀತಾ ಇದೆ ಅದನ್ನೆಲ್ಲ ನೋಡೋ ಸಾಮರ್ಥ್ಯ ಅದಕ್ಕಿರುತ್ತೆ. ನೆಲದ ಮೇಲೆ ಒಂದು ಮೊಲ ಹೋಗಲಿ, ಅಳಿಲು ಹೋಗಲಿ, ಇಲಿ ಹೋಗಲಿ, ಎಲ್ಲದನ್ನು ಸ್ಪಷ್ಟವಾಗಿ ದೂರದಿಂದಲೇ ಗುರುತಿಸಿ ಕೂಡಲೇ ಆ ಬೇಟೆ ಗೊತ್ತೇ ಆಗದಿದ್ದಂಗೆ ಅದ್ರ ಮೇಲೆ ಎರಗುತ್ತೆ. ಅದೇ ರೀತಿ kestrel ಅಥವಾ ಡೇಗೆ ಅಂತ ಕರಿತೀವಿ. ಡೇಗೆ ಅನ್ನೋದು ಒಂದು ಚಿಕ್ಕ ಪಕ್ಷಿ, ಹದ್ದಿನ ಸುಮಾರು ಅರ್ಧದಷ್ಟೇ ಗಾತ್ರ ಡೇಗೆಗಿರೋದು. ಆದರೆ ಇದರ ಸಾಮರ್ಥ್ಯ ನೋಡಿ, ಇಷ್ಟು ಎತ್ತರದಲ್ಲಿ ಹಾರ್ತಾ ಇದೆಯಲ್ಲ ಇದು ಗಾಳಿಯ ಅಲೆಗಳನ್ನು ಎದುರಿಸಿ ಹೇಗೆ ನಿಶ್ಚಲವಾಗಿ ನಿಂತು ಅಲ್ಲೇ ರೆಕ್ಕೆ ಬಡಿತಾ ಕೆಳಗೆ ದೃಷ್ಟಿ ನೆಟ್ಟಿದೆ ನೋಡಿ. ಅಲ್ಲಿ ಒಂದು ರೀತಿಯ ಓಲ್ ಅನ್ನುವ ಒಂದು ಇಲಿಗಳಂಥ ಪ್ರಾಣಿಗಳು ಓಡಾಡ್ತಾ ಇರ್ತವೆ. ಈ ಓಲ್ಗಳ ಒಂದು ಅಭ್ಯಾಸ ಏನಂತ ಹೇಳಿದ್ರೆ, ಅವು ನೆಲದ ಮೇಲೆ ಮೂತ್ರ ಮಾಡ್ಕೊಂಡು ಹೋಗ್ತಾ ಇರ್ತವೆ. ಅವು ಆ ಮೂತ್ರವನ್ನು ತಮ್ಮ ದಾರಿ ಕಂಡುಹಿಡಿಯೋಕ್ಕೋಸ್ಕರ ಮಾಡ್ತವೆ. ಆದರೆ ಈ kestrel ಅಥವಾ ಡೇಗೆಗಳೇನಿದಾವಲ್ಲ, ಇವುಗಳಿಗೆ ಒಂದು ವಿಶೇಷ ಶಕ್ತಿ ಇರುತ್ತೆ. ಅಲ್ಟ್ರಾವಯೋಲೆಟ್ ಲೈಟ್ ಅಂತ ನಾವು ಕರಿತೀವಲ್ಲ, ಅತಿ ನೇರಳೆ ಕಿರಣಗಳು, ಆ ಕಿರಣಗಳನ್ನು ನೀವು ನೋಡುವ ಸಾಮರ್ಥ್ಯ ಈ ಡೇಗೆಗಳಿಗಿವೆ. ಆ ಕಿರಣಗಳೇನಿದೆ ಅಲ್ಟ್ರಾವಯೋಲೆಟ್ಟು, ಅದು ಈ ಓಲ್ಗಳು ಮಾಡೋ ಮೂತ್ರ ಇದೆಯಲ್ಲ, ಆ ಮೂತ್ರವನ್ನು ನೀಲಿ ಬಣ್ಣದಲ್ಲಿ ಹೊಳೆಯೋ ಥರ ಮಾಡುತ್ತೆ. ನೋಡಿ, ಈ ಚಿತ್ರದಲ್ಲಿ ನೋಡಿ, ನಮ್ಮ ಕಣ್ಣಿಗೆ ಹೇಗೆ ಕಾಣುತ್ತೆ ಅಂತ ಮೇಲ್ಗಡೆ ತೋರಿಸಿದ್ದಾರೆ, ಅಲ್ಲಿ ಕಾಣ್ತಾನೆ ಇಲ್ಲ. ಆದರೆ ಕೆಳಗಡೆ ಚಿತ್ರದಲ್ಲಿ ನೋಡಿ ಹೇಗೆ ನೀಲಿ ಬಣ್ಣದಲ್ಲಿ ಹೊಳಿತಾ ಇದೆ ಅಂತೇಳಿ. ಇದು ಡೇಗೆಗಳ ಕಣ್ಣಿಗೆ ಕಾಣೋದು, ಮೇಲ್ಗಡೆ ಇರೋದು ನಮ್ಮ ಕಣ್ಣಿಗೆ ಕಾಣ್ತಾ ಇರೋದು, ನಮಗಲ್ಲಿ ಏನು ವ್ಯತ್ಯಾಸ ಗೊತ್ತಾಗಲ್ಲ. ಆದರೆ ಕೆಳಗಡೆ ನೋಡಿ, ಈ ಡೇಗೆಗಳು ಈ ಮೂತ್ರ ಬಿದ್ದಿರೋ ಜಾಗವನ್ನು ನೀಲಿ ಬಣ್ಣದಲ್ಲಿ ಈ ಥರ ಕಾಣಬಲ್ಲವು. ಆದ್ದರಿಂದ ಅವಕ್ಕೆ ಬೇಟೆಯಾಡೋದು ಸುಲಭ ಆಗುತ್ತೆ. ಇದು ಹಗಲು ಹೊತ್ತಲ್ಲಿ ಬೇಟೆಯಾಡೋ ಪ್ರಾಣಿಗಳ ವಿಷಯ ಆದರೆ, ಇನ್ನು ರಾತ್ರಿ ಹೊತ್ತಲ್ಲಿ ಬೇಟೆಯಾಡೋ ಗೂಬೆಗಳಿದಾವಲ್ಲ, ಅವುಗಳ ಸಾಮರ್ಥ್ಯ ನೋಡಿ. ಗೂಬೆಗಳ ಕಣ್ಣುಗಳನ್ನು ನೀವು ಯಾವ ಥರ ನೋಡಿದ್ದೀರಾ? ಅವು ನಮ್ಮನ್ನು ನೋಡಿದ್ರೆ ನಮ್ಮನ್ನು ಒಂಥರ ದುರ್ಗುಟ್ಕೊಂಡು ನೋಡ್ತಾ ಇರೋ ಹಾಗೆ ಭಾಸವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅವುಗಳದ್ದು ಇಷ್ಟು ದೊಡ್ಡ ಕಣ್ಣುಗಳು, ಅದು ಎಷ್ಟು ದೊಡ್ಡ ಅಂತಂದರೆ ಆ ಕಣ್ಣು ಗುಡ್ಡೆಗಳು ಅದರೊಳಗೆ ಕಣ್ಣೊಳಗೆ ತಿರುಗದೇ ಇಲ್ಲ, ಅಷ್ಟು ದೊಡ್ಡ ಕಣ್ಣುಗಳು. ಆ ಕಣ್ಣು ಗುಡ್ಡೆ ತಿರುಗಲಿಲ್ಲ ಅಂತಂದರೆ ಅದೊಂದು ಸಮಸ್ಯೆ ಆಗುತ್ತೆ ಅಂತ ನಿಮಗೆ ಅನ್ನಿಸ್ಬೋದು. ಯಾಕಂದರೆ ನಾವು ನೋಡಿ ಒಂದು ವಸ್ತುವನ್ನು ನೋಡಿ ಇನ್ನೊಂದು ಸ್ವಲ್ಪ ದೂರದಲ್ಲಿರೋ ಮತ್ತೊಂದು ವಸ್ತುವನ್ನು ನೋಡಬೇಕಾದ್ರೆ ನಾವು ಏನು ಮಾಡ್ತೀವಿ, ಕಣ್ಣು ಗುಡ್ಡೆಗಳನ್ನಷ್ಟೇ ಆ ಕಡೆ ತಿರುಗಿಸ್ತೀವಿ. ನಾವು ಇಡೀ ತಲೆನೇನು ಆ ಕಡೆ ತಿರುಗಿಸಿ ನೋಡೋಕೆ ಹೋಗಲ್ಲ. ಆದರೆ ಗೂಬೆಗಳಿಗೆ ಕಣ್ಣು ಗುಡ್ಡೆಗಳನ್ನು ತಿರುಗಿಸೋ ಸಾಮರ್ಥ್ಯನೇ ಇಲ್ವಲ್ಲ. ಈ ಸಾಮರ್ಥ್ಯ ಇಲ್ಲದೆ ಇರೋದು ಅವುಗಳಿಗೊಂದು ಸಮಸ್ಯೆಯಾಗಿ ಪರಿಣಮಿಸ್ಬೋದು ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಹಾಗಲ್ವೇ ಅಲ್ಲ. ಅದು ಯಾಕೆ ಅಂಥೇಳಿ ನೋಡಿ. ಕಣ್ಣು ಗುಡ್ಡೆಗಳು ಯಾಕೆ ದೊಡ್ಡ ಇದ್ದಾವೆ ಅನ್ನೋದು ಇನ್ನೊಂದು ಪ್ರಶ್ನೆ. ಆದರೆ ಕಣ್ಣು ಗುಡ್ಡೆಗಳು ಅಷ್ಟು ದೊಡ್ಡ ಇದ್ದರೆ ಅದು ಕಣ್ಣಿನ ಒಳಗೆ ತಿರುಗದೇ ಇದ್ದಾಗ ಗೂಬೆಗಳಿಗೆ ಸಮಸ್ಯೆ ಆಗೇ ಆಗುತ್ತೆ, ಖಂಡಿತವಾಗಲೂ ಆಗುತ್ತೆ. ಆದರೆ ರಾತ್ರಿ ವೇಳೆಯಲ್ಲಿ ಬೆಳಕು ಕಡಿಮೆ ಇರುತ್ತೆ, ಆದ್ದರಿಂದ ದೊಡ್ಡ ಕಣ್ಣುಗಳು ಬೇಕೇ ಬೇಕಾಗುತ್ತೆ. ದೊಡ್ಡ ಕಣ್ಣುಗಳಿಲ್ಲದೆ ಇದ್ದರೆ ಬೇಟೆಯಾಡೋಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಕಡಿಮೆ ಬೆಳಕನ್ನು ಗ್ರಹಿಸೋ ಸಾಮರ್ಥ್ಯ ಸಣ್ಣ ಕಣ್ಣುಗಳಿಗೆ ಇರೋದಿಲ್ಲ. ಅದಕ್ಕೆ ದೊಡ್ಡ ಕಣ್ಣುಗಳನ್ನು ಹೊಂದಿರ್ತವೆ. ಆದರೆ ಅವುಗಳ ತಲೆ ನೋಡಿ, ಈಗ ನೋಡಿ ಗೂಬೆ ಈ ಕಡೆ ನೋಡ್ತಾ ಇದೆಯಲ್ಲ ನೋಡಿ, ಇದು ಹೇಗೆ ತಲೆನ ತಿರುಗಿಸ್ತಾ ಇದೆ ಅಂತಂದು 180 ಡಿಗ್ರಿ ಅದು ತಲೆಯನ್ನು ತಿರುಗಿಸೋ ಸಾಮರ್ಥ್ಯ ಗೂಬೆಗಿದೆ. ಈ ಸಾಮರ್ಥ್ಯ ನಮಗಿದೆಯಾ? ಖಂಡಿತ ಇಲ್ಲ. ಹೀಗೆ ಕೂತಲ್ಲೇ ಹಿಂದಿನ ತನಕ ತಲೆಯನ್ನು ತಿರುಗಿಸೋ ಸಾಮರ್ಥ್ಯ ಗೂಬೆಗಳಿಗಿರೋ ಥರ ನಮಗಿಲ್ವೇ ಇಲ್ಲ. ಆದ್ದರಿಂದ ಅವಕ್ಕೆ ಈ ಕಣ್ಣು ಗುಡ್ಡೆಗಳನ್ನು ತಿರುಗಿಸ್ಲಿಕ್ಕೆ ಆಗದೇ ಇರೋದು ಒಂದು ದೊಡ್ಡ ಸಮಸ್ಯೆ ಅಂತಲೇ ಅನಿಸೋದಿಲ್ಲ. ಈಗ ಅಷ್ಟು ದೊಡ್ಡ ಕಣ್ಣುಗಳು ಯಾಕೆ ಬೇಕು ಅಂತೇಳಿ ನೋಡೋಣ. ರಾತ್ರಿ ವೇಳೆ ನಕ್ಷತ್ರಗಳ ಬೆಳಕು ತುಂಬ ಕ್ಷೀಣವಾದ ಬೆಳಕು. ಆ ಕ್ಷೀಣವಾದ ಬೆಳಕನ್ನು ನೋಡೋ ಸಾಮರ್ಥ್ಯ ನಮಗಿರೋದಿಲ್ಲ. ಅಂದರೆ ಆ ಬೆಳಕನ್ನು ನೋಡ್ತೀವಿ, ಆದರೆ ಆ ಬೆಳಕನ್ನು ನೋಡಿದ ಮಾತ್ರಕ್ಕೆ ಅಲ್ಲಿ ಏನಾದರೂ ನಮ್ಗೆ ಕಾಣುತ್ತಾ? ಏನೂ ಕಾಣೋದಿಲ್ಲ. ಆದರೆ ಗೂಬೆಗಳಿಗೆ ಹಾಗಲ್ಲ. ಅಷ್ಟು ಕಡಿಮೆ ಬೆಳಕಿದ್ರೂ ಕೂಡ ಅವುಗಳ ಕಣ್ಣುಗಳಲ್ಲಿ ಈ ದಂಡಕೋಶಗಳು ಅಂತ ನಾವು ಕರಿತೀವಿ. ಈ ಕೋನ್ಗಳು ಹೇಗೆ ಬಣ್ಣ ಅಂದರೆ ಶಂಕುಕೋಶಗಳು ಬಣ್ಣವನ್ನು ಗ್ರಹಿಸ್ತಾವೋ ಹಾಗೆ ಈ ದಂಡಕೋಶಗಳು ಬೆಳಕನ್ನು ಗ್ರಹಿಸ್ತವೆ. ಅತ್ಯಂತ ಕಡಿಮೆ ಬೆಳಕಿರುತ್ತಲ್ಲ ನಕ್ಷತ್ರದ ಬೆಳಕು, ಆ ನಕ್ಷತ್ರದ ಬೆಳಕನ್ನು ಕೂಡ ಗ್ರಹಿಸಿ ಅವುಗಳಿಗೆ ಒಂದು ಕಣ್ಣಿನಲ್ಲಿ ಬಿಂಬವನ್ನು ಮೂಡಿಸುವಂಥ ಸಾಮರ್ಥ್ಯ ಈ ಕಣ್ಣುಗಳಿಗಿರುತ್ತೆ. ಅದಕ್ಕೆ ಗೂಬೆಗಳ ರಾತ್ರಿ ವೇಳೆ ಕೂಡ ಯಾವುದೇ ಸಮಸ್ಯೆ ಇಲ್ಲದೆ ನಿರಾತಂಕವಾಗಿ ಬೇಟೆ ಆಡಲಿಕ್ಕೆ ಸಾಧ್ಯ ಆಗೋದು. ಇದೇ ಈ ಗೂಬೆಗಳ ವಿಶೇಷ ಶಕ್ತಿ. ನೋಡಿದ್ರಲ್ಲ ಗೆಳೆಯರೇ ಈ ಹಕ್ಕಿಗಳ ವಿಶೇಷ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇನ್ನೂ ಹೆಚ್ಚಿನ ಇಂಥ ವಿಡಿಯೋಗಳಿಗಾಗಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.